ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ವತಿಯಿಂದ ಕರಾವಳಿ ಉತ್ಸವದ ಪ್ರಯುಕ್ತ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ ತುಳು ಚಿತ್ರರಂಗವನ್ನ ಕಡೆಗಣಿಸಿರುವುದು ಅತ್ಯಂತ ಬೇಸರದ ಸಂಗತಿ. ಈಗಾಗಲೇ ತುಳು ಚಿತ್ರರಂಗ ಐತಿಹಾಸಿಕ ಮೈಲುಗಲ್ಲು ಸಾಧಿಸಿರುವ ಚಿತ್ರರಂಗವಾಗಿದೆ. ವರ್ಷದಲ್ಲಿ 8ರಿಂದ 10 ಚಿತ್ರಗಳು ಬಿಡುಗಡೆ ಆಗಿರುವ ತುಳು ಚಿತ್ರಗಳಿಗೆ ಕರಾವಳಿ ಭಾಗದ ತುಳುನಾಡಿನಲ್ಲಿ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ ತುಳು ಚಿತ್ರರಂಗಕ್ಕೆ ಯಾವುದೇ ರೀತಿಯ ಪ್ರೋತ್ಸಾಹ ನೀಡದೇ ಇರುವುದು ಅತ್ಯಂತ ಬೇಸರದ ಸಂಗತಿ. ಸಂಬಂಧಪಟ್ಟ ಇಲಾಖೆಯು ಆಗಿರುವ ತಪ್ಪುಗಳನ್ನು ಸರಿ ಮಾಡಿ ಕರಾವಳಿ ಉತ್ಸವದ ಪ್ರಯುಕ್ತ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ ತುಳು ಚಿತ್ರರಂಗಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದು ಕೋಸ್ಟಲ್ವುಡ್ ಕಲಾವಿದರ ಹಾಗೂ ತಂತ್ರಜ್ಞರ ಸಹಕಾರಿ ಒಕ್ಕೂಟ ಆಗ್ರಹಿಸಿದೆ.
ಜಿಲ್ಲಾ ಆಡಳಿತ ಮಂಡಳಿದ ವತಿಯಿಂದ ಪ್ರತಿ ವರ್ಷಲ ಬಾರಿ ಅದ್ದೂರಿಡ್ ಕರಾವಳಿ ಉತ್ಸವ ಆವೊಂದುಂಡು, ಮಿಕ್ಲು ಮಂತೊಂದುಲ್ಲೆರ್. ಸೊ ಈ ಸಲ ಅವತ್ತಂದ ಒಂಜಿ ಫಿಲಿಂ ಫೆಸ್ಟ್ ಲ ಮಿಕ್ಲು ಕಂಡಕ್ಟ್ ಮಂತೊಂದುಲ್ಲೆರ್. ಎಡ್ಡೆ ಒಂಜಿ ವಿಷಯ. ಐಟ್ಲ ಒಂಜಿ ತುಳು ಮೂವಿ 10 ದಾದನ ಮೂವಿ ಉಂಡು, ಕನ್ನಡ ಮೂವಿ ಸೆಲೆಕ್ಟ್ ಮಂತುದಾರೆ. ಐಟ್ ಒಂಜಿ ತುಳು ಮೂವಿನ ಆಡ್ ಮಂತುದಾರೆ. ಎಡ್ಡೆ ವಿಷಯ, ಎಡ್ಡೆ ಖುಷಿದ ವಿಚಾರ. ಅಂಡ್ಲ ನಮ್ಮೊಂಜಿ ತುಳುನಾಡು ದಾಯಿಗೋಸ್ಕರ ಈ ವಾಯ್ಸ್ ಪಾಂಡು ಪಂಡ ತುಳು ಇಂಡಸ್ಟ್ರಿ ನಂಬುದು ಏತೋ ಆರ್ಟಿಸ್ಟ್ ಅಂಡ್ ಟೆಕ್ನಿಷಿಯನ್ಸ್ ನಮ್ಮ ತುಳುನಾಡು. ಸೊ ಮೂಲು ಅಟ್ಲೀಸ್ಟ್ ಒಂಜಿ 5 ಮೂವಿ ಬತ್ತಿತ್ತನಲ್ಲ ಬಾರಿ ಒಂಜಿ ಖುಷಿತ ವಿಚಾರ. ಜಿಲ್ಲಾ ಆಡಳಿತ ಮಂಡಲ ಕಕ್ಲಡ ಒಂಜಿ ರಿಕ್ವೆಸ್ಟ್ ಎಂಕುಲು ಮಂತೊಂದುಲ್ಲ. ದಾದ ಪಂಡ ವರ್ಷಡ್ ಒಂಜಿ 10-15 ಮೂವಿ ತುಳು ಇಂಡಸ್ಟ್ರಿ ಬರೊಂದುಂಡು. ಇತ್ತೆ ಈ ಒಂಜಿ ಫಿಲಿಂ ಫೆಸ್ಟ್ ಒಂಜಿ ಮೂವಿ ಮಾತ್ರ ತುಳು ಫಿಲಿಂ ಆಡ್ ಮಂತುದೆರ್. ಸೊ ಮಿಕ್ಲೆಗ್ ಒಂಜಿ ಎಂಕಲ ಕರೆಕ್ಟ್ ಒಂಜಿ ರಿಕ್ವೆಸ್ಟ್ ಮಂತೊಂದುಲ್ಲ. ಈ ಫಿಲಿಂ ಫೆಸ್ಟ್ ಅಟ್ಲೀಸ್ಟ್ 5 ತುಳು ಮೂವಿ ಆಂಡಲ ಆಡ್ ಮನ್ಪೊಡುಂದು ನಮ್ಮ ಕ್ಯಾಟ್ಕ ಸಂಸ್ಥೆ ಹಿಡ್ದು ಎಂಕಲ್ ಒಂಜಿ ರಿಕ್ವೆಸ್ಟ್ ಮಂತೊಂದುಲ್ಲ. ಇಜ್ಜಿ ಪಂಡಂದಾಂಡ ನೆತ್ತ ಪರಿಣಾಮವಾದ ಇಡೀ ತುಳು ಇಂಡಸ್ಟ್ರಿದ ಮಾತ ಮೆಂಬರ್ಸ್ ಒಟ್ಟಿಗೆ ಸೇರಿದು ಒಂಜಿ ಪ್ರತಿಭಟನೆ ನಮ್ಮ ಮನ್ಪುವ. ಅಂಚಾದ್ ಅಟ್ಲೀಸ್ಟ್ 5 ಮೂವಿ ಅಂಡ 5 ತುಳು ಮೂವಿ ಆಂಡಲ ನಮ್ಮ ಈ ಫಿಲಿಂ ಫೆಸ್ಟ್ ಆಡ್ ಮನ್ಪೊಡುಂದು ಎಂಕ್ಲು ಮನವಿ ಮಂತೊಂದುಲ್ಲ.